ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ಈ ವಿಷಯ ಅಂತ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಒಂದು ರಿವ್ಯೂ ಕೊಡ್ತಾ ಇದ್ದೀನಿ. ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿದ್ದು ಆ ಒಂದು ಎಂಡೂರೆನ್ಸ್ ಟಾಸ್ಕಿಂದ. ಸೊ ಎಂಡೂರೆನ್ಸ್ ಟಾಸ್ಕಲ್ಲಿ ನಿಮ್ಗೆ ಗೊತ್ತಿರೋಂಗೆ ಮನೆಯವರೆಲ್ಲರೂ ಕೂಡ ಒಂದು ಕೋಲ್ನ ಇಟ್ಕೊಂಡು ಆ ಚೆಂಡನ್ನು ಬ್ಯಾಲೆನ್ಸ್ ಮಾಡಬೇಕಾಗಿತ್ತು. ಕೊನೆಗೆ ಯಾರು ಇರ್ತಾರೆ, ಸೊ ಆ ಒಂದು ತಂಡ ಈ ಒಂದು ಟಾಸ್ಕ್ನ ವಿನ್ ಆಗುತ್ತೆ. ಸೊ ಅದ್ರ ಪ್ರಕಾರ ಅಲ್ಲಿ ನಿನ್ನೆ ಒಂದು ಫಸ್ಟ್ ಟಾಸ್ಕ್ ಏನಿದೆ ಅದು ವಿನಯ್ ಅವರು ವಿನ್ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಸ್ಟಾರ್ಟಿಂಗಿಂದ ಒಂದು ಕೊನೆವರೆಗೂ ಕೂಡ ಎಲ್ಲೂ ಇಂಬ್ಯಾಲೆನ್ಸ್ ಆಗಲೇ ಇಲ್ಲ, ಕೈನ ಎಲ್ಲೂ ಶೇಕ್ ಮಾಡಲಿಲ್ಲ, ಪರ್ಫೆಕ್ಟಾಗಿ ನಿಂತ್ಕೊಂಡು ಆ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡಿದ್ರು. ಅಲ್ಲಿ ಜೊತೆಗೆ ಆ ಒಂದು ಟಾಸ್ಕಲ್ಲಿ ತನಿಷಾ ಅವ್ರ ಟೀಮ್ಗೆ ಎರಡು ಸಾವಿರದ ಆರುನೂರು ಪಾಯಿಂಟ್ ಸಿಕ್ತು. ಟೋಟಲ್ ಇದ್ದಿದ್ದು ಮೂರು ಸಾವಿರ ನಾನ್ನೂರು ಪಾಯಿಂಟು ಸಿರಿ ಅವ್ರಿಗೆ ಕೊಟ್ಟರು, ಇನ್ನು ಎರಡು ಸಾವಿರದ ಆರುನೂರು ಪಾಯಿಂಟು ಇವ್ರಿಗೆ ಸಿಕ್ತು ಅಂತ ಹೇಳ್ಬೋದು. ನನಗೆ ಎಲ್ಲೋ ಸಿರಿ ಅವ್ರಿಗೆ ಒಂದು ರೀತಿ ಬೆನಿಫಿಟ್ ಅಂತ ಅನ್ಸುತ್ತೆ, ಎರಡು ಟೀಮ್ಗೆ ಸೇರ್ಕೊಳ್ಳದೆ ಇರೋದಕ್ಕೆ. ಅವರು ಅಂದರೆ ಇದರಲ್ಲಿ ಸೋತರು ಕೂಡ ನಾನ್ನೂರು ಪಾಯಿಂಟ್ ಸಿಕ್ತು ಅವ್ರಿಗೆ. ಗೆದ್ದಿರೋರಿಗೆ ಅಷ್ಟೊಂದು ಕೆಲವ್ರಿಗೆ ಸಿಗಲಿಲ್ಲ, ಬಟ್ ಒಂದು ರೀತಿಯಲ್ಲಿ ಸಿರಿ ಅವ್ರಿಗೆ ಒಳ್ಳೇದು ಅಂತ ಹೇಳ್ಬೋದು. ಬಟ್ ಇದು ಗೆದ್ದಿದ್ದಾದ್ಮೇಲೆ ವಿನಯ್ ಅವ್ರಿಗೆ ತನಿಷಾ ಅವರು ಸಾವಿರ ಪಾಯಿಂಟ್ ಕೊಟ್ಟರು ಅನ್ಸುತ್ತೆ, ಯಾಕಂದ್ರೆ ಅವರಿಂದನೇ ಒಂದು ಟಾಸ್ಕ್ ಗೆದ್ದಿರೋದ್ರಿಂದ. ಸೊ ಅವ್ರಿಗೆ ಸಾವಿರ ಪಾಯಿಂಟ್ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ವರ್ತೂರು ಮತ್ತು ತುಕಾಲಿ ಅವ್ರಿಗೆ ಸಿಕ್ಕಾಪಟ್ಟೆ ಸ್ವಲ್ಪ ಎಲ್ಲೋ ಬೇಜಾರಾಗಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಈ ಪಾಯಿಂಟ್ ಶೇರಿಂಗ್ ವಿಚಾರದಲ್ಲಿ ನಮಗೆ ಕಡಿಮೆ ಪಾಯಿಂಟ್ ಬಂದಿದೆ ಅನ್ನೋ ಒಂದು ಅವ್ರ ತಲೆಗೆ ಬಂದಿದೆ, ಅವ್ರಿಗೆ ಆಲ್ಮೋಸ್ಟ್ ಗೊತ್ತಾಗಿದೆ ಅನ್ಸುತ್ತೆ. ಅಂದರೆ ಕಾರ್ತಿಕ್ ಅವರಿಗೆ ಒಂದು ನಾಲ್ಕು ಸಾವಿರ ಚಿಲ್ಲರೆ ಒಂದು ಪಾಯಿಂಟ್ಸ್ ಕೊಟ್ಟಿದ್ದಾರೆ ಸ್ಟಾರ್ಟಿಂಗಲ್ಲಿ ಅಂತ. ಸೊ ಅದರಿಂದ ಅವ್ರಿಗೆ ತಡ್ಕೊಳಕ್ ಆಗ್ತಾಯಿಲ್ಲ. ಅದರಲ್ಲೂ ತುಕಾಲಿ ಅವ್ರಿಗೆ ನಮ್ಮಂಥ ಅಮಾಯಕ ಅಮಾಯಕರಿಗೆ ಈ ಥರ ಮೋಸ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಯ್ತದ ಅನ್ನೋ ರೀತಿಯಲ್ಲೆಲ್ಲ ಮಾತಾಡ್ತಾ ಇದ್ರು. ಸೊ ನನಗನ್ಸೋದು ಏನು ಅಂತಂದರೆ, ಮಾಲೀಕರಾಗಿ ಅವ್ರು ಕರೆಕ್ಟ್ ಆಗಿದ್ರೆ ಒಂದು ರೀತಿಯಲ್ಲಿ ಸಂಗೀತ ಮತ್ತು ತನಿಷಾ ಹೋಲ್ಸ್ಕೊಂಡ್ರೆ ತನಿಷಾ ಅವರು ಕೆಲವೊಂದು ಸ್ವಲ್ಪ ಜಾಸ್ತಿ ಪಾಯಿಂಟ್ಸ್ಗಳೇ ಕೊಟ್ಟಿದ್ದಾರೆ. ಆದರೂ ವರ್ತೂರ್ ಮತ್ತು ತುಕಾಲಿ ಅವರಿಗೆ ಎಲ್ಲೋ ಬೇಜಾರಾಗ್ತಾ ಇದೆ, ಅವ್ರಿಗೆ ಗೊತ್ತಾಗಿದೆ ಆಲ್ಮೋಸ್ಟ್ ಇವಾಗ ನಾವಂತೂ ಕ್ಯಾಪ್ಟನ್ಸಿ ಟಾಸ್ಕಿಗೆ ಹೋಗಲ್ಲ ಅಂತ. ಸೊ ಅದಕ್ಕೋಸ್ಕರ ಹಿಂಗೇನಾದರೂ ಆದರೆ ನಾನು ಕ್ಯಾಪ್ಟನ್ ಅಂದರೆ ಗೊತ್ತಾಗ್ಬೇಕು ನನಗೆ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ನಮ್ಮ ಟೀಮಲ್ಲಿರೋದು ನಮಗೆ ಗೊತ್ತಿಲ್ಲ ಅಂತಂದರೆ ಹೆಂಗೆ ಅಂತ ಒಂದು ವರ್ತೂರ್ ಅವರ ಪ್ರಶ್ನೆ ಆಗಿತ್ತು. ಅವ್ರು ಹೇಳಬೇಕು ಅಂತೇನಿಲ್ಲ, ಬಟ್ ಹೇಳಿದ್ರು ಕೂಡ ಇವಾಗ ಏನಾಗುತ್ತೆ, ಆಟದ ಮೇಲೆ ಒಂದು ಪರಿಣಾಮ ಬೀರುತ್ತೆ. ಇವಾಗ ಅವ್ರಿಗೆ ಜಾಸ್ತಿ ಕೊಟ್ಟಿದ್ದಾರೆ, ಅವರೇ ಆಡಲಿ. ಸೊ ಇವಾಗ ಹಾಗೆ ಆಗಿರೋದಿಲ್ಲ. ವರ್ತೂರ್ ಮತ್ತು ತುಕಾಲಿ ಏನು ಹೇಳ್ತಾರೆ, ನಮ್ಗೇನು ಸಾವಿರ ಪಾಯಿಂಟ್ಸ್ ಕೊಟ್ಟವ್ರೆ, ನಾವು ಅಷ್ಟರದೇ ಆಡ್ತೀವಿ, ಅಗ್ರೆಸಿವ್ ಆ ಥರದ್ದು ಏನು ಆಡೋಕೆ ಹೋಗಲ್ಲ, ಸಾವಿರ ಪಾಯಿಂಟ್ಸ್ ಎಷ್ಟು ಆಡಬೇಕು ಅಷ್ಟೇ ಆಡ್ತೀವಿ ಅಂತ ವರ್ತೂರವ್ರು ಹೇಳ್ತಾ ಇದ್ರು. ಸೊ ಇದ್ರ ಜೊತೆಗೆ ಸಂಗೀತ ಅವ್ರ ಮಾತು ಹೇಳ್ತಾ ಇದ್ರು ನಮ್ರತ ಅವ್ರ ಹತ್ರ ಏನಂತಂದ್ರೆ, ನೀವೇನಾದ್ರೂ ಮುಂದೆ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರೆ ಆ ಪಾಯಿಂಟ್ಸ್ ಏನು ಕೊಟ್ಟಿದ್ದೀನಿ ನಿಮಗೆ ಅದನ್ನ ನಾವು ಹಿಂದೆ ಪಡಿಬೋದು ಅಂತ. ನಮ್ರತ ಹೇಳ್ತಾ ಇದ್ರು ಆ ಥರ ರೂಲ್ ಎಲ್ಲೂ ಇಲ್ಲ ಅಂತ. ಸೊ ತಗೋಬಾರ್ದು ಅಂತ ರೂಲ್ ಇಲ್ವಲ್ಲ ಅಂತ ಸಂಗೀತ ಅವ್ರು ಹೇಳ್ತಾ ಇದ್ರು. ನನಗೆ ಅಷ್ಟೊಂದು ಸರಿ ಅಂತ ಅನಿಸ್ಲಿಲ್ಲ. ಬಟ್ ಮಾಲೀಕರಾಗಿ ಅವರು ಒಂದು ಒಳ್ಳೆ ಡಿಸಿಷನ್ ತಗೊಂತಿದ್ದಾರೆ. ಆದರೂ ಕೂಡ ಪಾಯಿಂಟ್ಸ್ನ ವಾಪಸ್ ತಗೊಳ್ಳೋದು ಎಲ್ಲೋ ನನಗೆ ಅಷ್ಟೊಂದು ಸರಿ ಅಂತ ಅನಿಸ್ಲಿಲ್ಲ. ಎಲ್ಲ ಆಗಿದ್ದಾದ್ಮೇಲೆ ಎರಡನೇ ಒಂದು ಟಾಸ್ಕ್ ಶುರು ಆಗುತ್ತೆ. ಅದು ಯಾವುದು ಅಂತಂದ್ರೆ ಬಟ್ಟೆ ತೊಳೆಯುವಂಥ ಟಾಸ್ಕು. ಸೊ ಆ್ಯಕ್ಚುಲಿ ಈ ಟಾಸ್ಕ್ ಬಗ್ಗೆ ಮಾತಾಡಬೇಕು ಅಂತಂದರೆ ಟಾಸ್ಕ್ ಬಗ್ಗೆಕ್ಕಿಂತ ಜಗಳದ ಬಗ್ಗೆನೇ ಜಾಸ್ತಿ ಮಾತಾಡುವಂಥದ್ದಿದೆ. ಸೊ ಇದರಲ್ಲಿ ಒಂದು ಸಂಗೀತ ಅವ್ರ ಟೀಮು ಎರಡು ಒಂದರ ಒಂದು ಲೀಡಲ್ಲಿ ಗೆಲ್ತಾರೆ. ಎರಡು ರೌಂಡ್ ಇವ್ರು ವಿನ್ ಆಗ್ತಾರೆ, ಒಂದು ರೌಂಡು ತನಿಷ್ ಅವ್ರು ವಿನ್ ಆಗ್ತಾರೆ. ಸೊ ಅದೇನೋ ಓಕೆ ಕ್ಲಿಯರ್ ಆಗೋಯ್ತು. ಬಟ್ ಆದರೆ ಈ ಒಂದು ಕಿತ್ತಾಟ ಮತ್ತು ತಳ್ಳಾಟಗಳಿದೆಯಲ್ಲ, ಇದನ್ನು ಯಾರು ತಪ್ಪು ಮಾಡಿದ್ರು, ಎಲ್ಲಿ ತಪ್ಪಾಯಿತು ಅನ್ನೋದೊಂದು ಪಾಯಿಂಟ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಜೊತೆಗೆ ಪಾಯಿಂಟ್ಸ್ಗಳು ನೋಟ್ ಔಟ್ ಮಾಡ್ಕೊತಾ ಇದ್ದೆ, ಅಂದರೆ ಎಲ್ಲೆಲ್ಲಿ ತಪ್ಪಾಗಿದೆ, ಯಾರು ತಪ್ಪು ಮಾಡಿದ್ದಾರೆ ಅನ್ನೋ ಒಂದು ಪಾಯಿಂಟ್ ಮಾಡ್ತಾ ಇದ್ದೆ. ನನಗೆ ಅನಿಸಿರೋದು ಏನಂತಂದರೆ ಇದನ್ನೆಲ್ಲ ಫೈನಲ್ ಆಗಿ ನೋಡಿದಾದ್ಮೇಲೆ ಅದು ಪಾಯಿಂಟ್ ಹೆಂಗೆ ಹೋಗ್ತಾ ಇತ್ತು ಅಂತಂದರೆ ಎಷ್ಟು ಬರೆದ್ರು ಇನ್ನೂ ಅದು ಎಪಿಸೋಡೇ ಮುಗಿತಾ ಇಲ್ಲ, ಅಷ್ಟೊಂದು ಪಾಯಿಂಟ್ ಸಿಗ್ತಾ ಇದ್ದಾವೆ. ತಪ್ಪಾಗಿರೋದು, ಅಗ್ರೆಸಿವ್ ಆಗಿರೋದು, ತಳ್ಳಿದ್ದು ಇದೆಲ್ಲ ನೋಡ್ತಾ ಇದ್ರೆ. ಸೊ ನನಗೆ ಇದನ್ನೆಲ್ಲ ಲೆಕ್ಕ ಹಾಕಿ ಫೈನಲ್ ಆಗಿ ನೋಡಿದಾದ್ಮೇಲೆ ನನಗೆ ಅನಿಸಿರೋದು ಏನು ಅಂತಂದರೆ ತುಂಬ ಅಗ್ರೆಸಿವ್ ಆಗಿ ತಳ್ಳಿದ್ದು, ಎಳೆದಿದ್ದು, ಬೀಳಿಸಿದ್ದು ಯಾರು ಅಂತಂದರೆ ಅದು ವಿನಯ್ ಅವರು, ಜೊತೆಗೆ ಕಾರ್ತಿಕ್ ಅವರು ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಮುಖ್ಯವಾಗಿ ತುಕಾಲಿ ಸಂತೋಷ್ ಅವರು ಒಂದು ಇವರಿಗೆ ಒಂದು ಪಂಚ್ ಕೊಡ್ತಾರೆ. ನಿಜವಾಗ್ಲೂ ಅದು ಸ್ಯಾಟರ್ಡೇ ಎಪಿಸೋಡ್ ಅಥವಾ ಸಂಡೇ ಒಂದು ಎಪಿಸೋಡಲ್ಲಿ ಸುದೀಪ್ ಸರ್ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಯಾಕಂತಂದರೆ ಮೈಕಲ್ ಅವ್ರಿಗೆ ಲಿಟ್ರಲಿ ಹಿಂಗೆ ಪಂಚ್ ಮಾಡಿಬಿಟ್ರು. ಸೊ ಅಲ್ಲಿ ತಳ್ಳಾಟೋದೆಲ್ಲ ನಡೀತಾ ಇತ್ತು, ಆದರೆ ಮೈಕಲ್ ಅವ್ರಿಗೆ ತುಕಾಲಿ ಅವರು ಹಿಂಗೆ ತಳ್ಳಿಬಿಟ್ರು. ಸೊ ಅದು ನನ್ನ ಪ್ರಕಾರ ತುಂಬ ಒಂದು ನಿಜವಾಗ್ಲೂ ಅದು ಮನುಷ್ಯತ್ವ ಇರೋರ ಹತ್ರ ಹೊಡಿಯೋಕ್ಕೆ ಚಾನ್ಸೇ ಇಲ್ಲ. ಯಾಕಂತಂದರೆ ಅಗ್ರೆಷನಲ್ಲಿ ಸ್ಟಾರ್ಟ್ ಮಾಡಿದ್ದು ವಿನಯ್ ಮತ್ತು ಕಾರ್ತಿಕ್ ಇವ್ರ ಕಡೆಯಿಂದ ಸ್ಟಾರ್ಟ್ ಆಯಿತು. ಸೊ ಇವರು ಕೂಡ ಡಿಫೆಂಡ್ ಮಾಡ್ತಾಯಿದ್ರು, ಮೈಕಲ್ ಮತ್ತು ಅವಿ ಅವರು ಕೂಡ, ಅಂದರೆ ಅವ್ರಿಗೆ ತಳ್ಳೋದೆಲ್ಲ ನಡೀತಾ ಇತ್ತು, ಅಲ್ಲಿ ಚಿಕ್ಕ ಪುಟ್ಟ ನಡೀತಾ ಇತ್ತು. ಆದರೆ ಒನ್ ಟೈಮಲ್ಲಿ ಏನಾಯಿತು ಅಂತಂದರೆ ಅಲ್ಲಿ ವಿನಯ್ ಮತ್ತು ಈ ಅವಿನಾಶ್ ಅವರು ಸಿಕ್ಕಾಪಟ್ಟೆ ಒಂದು ತುಂಬ ಅಗ್ರೆಷನ್ ಹೊಂಟೋಗ್ಬಿಟ್ರು. ಅಲ್ಲಿ ಏನಾಯಿತು, ವಿನಯ್ ಅವರು ಇವ್ರನ್ನ ತಳ್ಕೊಂಡು ಬಂದರು, ಅವಿನಾಶ್ ಅವ್ರನ್ನ ಮೊಳಕೈಯಿಂದ ಎಲ್ಲ ಫಸ್ಟು ತಳ್ಳಿದ್ದು ವಿನಯ್ನೇ. ಅದಾದಮೇಲೆ ಅವಿನಾಶ್ ಅವರು ಅಲ್ಲಿ ತಳ್ಳಂಗಿಲ್ಲ ತಳ್ಳಂಗಿಲ್ಲ ಅಂತಂದ್ರು, ಆಮೇಲೆ ಅವರು ಕೂಡ ತಳ್ಳಿದ್ರು. ಸೊ ಒನ್ ಟೈಮಲ್ಲಿ ಏನಾಯ್ತು, ಅವಿನಾಶ್ ಅವರು ವಿನಯ್ ಅವ್ರನ್ನ ಎತ್ಕೊಂಡು ಹಿಂಗೆ ತಳ್ಕೊಂಡು ಬಂದು ತಂದು ನಿಲ್ಲಿಸಿದ್ರು ಒಂದ್ ಕಡೆಗೆ. ಆದ್ಮೇಲೆ ವಿನಯ್ ಅವರು ಅವಿನಾಶ್ನ ತಳ್ಕೊಂಡು ಹಿಂಗೆ ಬರೋ ಟೈಮಲ್ಲಿ ಏನಾಯ್ತು, ಬ್ಯಾಲೆನ್ಸ್ ತಪ್ಪಿ ಅವಿನಾಶ್ ಅವರು ಕೆಳಗಡೆ ಬಿದ್ರು. ಅದೇ ಒಂದು ವಿನಯ್ ಅವ್ರು ಏನ್ ಮಾಡ್ತಾರೆ, ಅವ್ರ ಮೇಲೆ ಕುತ್ಕೊಂಡು ಒಂದು ಆವಾಜ್ ಹಾಕ್ತಾರೆ ಅವಿನಾಶ್ ಅವ್ರಿಗೆ, ಏನಕ್ಕೋ ಬೀಳಿಸಿದೆ ಏನಕ್ಕೋ ಬೀಳಿಸಿದೆ ಅಂತ. ಆಕ್ಚುಲಿ ಅದು ಅವಿನಾಶು ಬೀಳಿಸಿದ್ದಲ್ಲ, ಆಮೇಲೆ ವಿನಯನು ಕೂಡ ತಳ್ಳಿದ್ದಲ್ಲ. ಅದೇನಾಗಿದೆ, ಅವಿನಾಶ್ ಅವ್ರಿಗೆ ಹಿಂಗೆ ಹಿಡ್ಕೊಂಡಿದ್ರಲ್ಲ ವಿನಯ್ ಅವರು, ಅಲ್ಲಿ ಬ್ಯಾಲೆನ್ಸ್ ತಪ್ಪಿ ಅವಿನಾಶ್ ಅವ್ರು ಬಿದ್ರು. ಅಲ್ಲಿ ಯಾರ್ದು ತಪ್ಪಲ್ಲ. ನನ್ನ ಪ್ರಕಾರ ಏನು ಅಂತಂದ್ರೆ ಅಲ್ಲಿ ಇವ್ರು ವಿನಯ್ ಏನು ಅವಾಜ್ ಹಾಕಿದ್ರು ಮೇಲೆ ಕೂತ್ಕೊಂಡು, ಅದು ನನ್ನ ಪ್ರಕಾರ ಹಾಕ್ಬಾರ್ದಾಗಿತ್ತು. ಅದ್ರ ಜೊತೆಗೆ ಅವಿನಾಶ್ ಅವ್ರು ಕೂಡ ಈ ನೀನೊಬ್ಬನೇ ವಿಲನ್ ಅಲ್ಲ ವಿಲನ್ ಅಲ್ಲ ಅಂತ ಹೇಳಿದಾದ್ಮೇಲೆ ವಿನಯ್ಗೆ ಇನ್ನೂ ಟ್ರಿಗರ್ ಜಾಸ್ತಿ ಆಯಿತು. ಸೊ ಟ್ರಿಗರ್ ಆಗಿದ್ದಾದ್ಮೇಲೆ ಅವ್ರು ಏನು ಮಾಡಿದ್ರು, ಅಲ್ಲಿ ಹೋಗ್ಬಿಟ್ಟು ಆ ಬಣ್ಣದ ಮೇಲೆ ಕೈ ಹೊಡೆದ್ಬಿಟ್ಟು ಅಪೋಸಿಟ್ ಟೀಮ್ಗೆ ಬಣ್ಣ ಎರಚುವಂಥ ಟೈಮಲ್ಲಿ ಅಡ್ಡ ಮೈಕಲ್ ಬರ್ತಾರೆ, ಅಂದರೆ ಪ್ರೊಟೆಕ್ಟ್ ಮಾಡ್ಲಿಕ್ಕೋಸ್ಕರ ಮೈಕಲ್ ಅವ್ರು ಬರ್ತಾರೆ. ಸೊ ಅವ್ರನ್ನ ಯಾವ ರೀತಿ ತಳ್ಳಿದ್ರು ಅಂತಂದ್ರೆ ವಿನಯ್ ಅವರು ನಿಜವಾಗ್ಲೂ ಹೇಳ್ತೀನಿ ಹಾರಿಬಲ್, ನಿಜವಾಗ್ಲೂ ಮನುಷ್ಯತ್ವ ಇರೋರು ಆ ಥರ ಯಾರೂ ಮಾಡಲ್ಲ. ಆ ಪಾಪ ಮನುಷ್ಯ ಹೋಗಿ ಮೈಕಲ್ ಹೋಗಿ ಅಲ್ಲೆಲ್ಲೋ ಬಿದ್ರು, ಅಲ್ಲಿ ಅಕ್ಕಪಕ್ಕ ಒಂದು ಯಾವುದೋ ಆ್ಯಂಗಲ್ ಮೆಟಲೆಲ್ಲ ಇತ್ತು, ಅಲ್ಲಿ ಹೋಗ್ಬಿಟ್ಟು ತಲೆಗೆ ಎಲ್ಲಾದರೂ ಬಡ್ದಿದ್ರೆ ಏನು ಕತೆ ಅದು. ನಿಜವಾಗ್ಲೂ ಹಾರಿಬಲ್ ಅನಿಸ್ತು ಗುರು ಆ ವಿನಯ್ ಮಾತ್ರ ತಳ್ಳಿದ್ದು. ಸೊ ಯಾರ್ದೋ ಸಿಟ್ಟನ್ನ ತಂದು ಇನ್ಯಾರ ಮೇಲೋ ಹಾಕ್ದಂಗೆ ಆಯ್ತು ಅಲ್ಲಿ. ಆ್ಯಕ್ಚುಲಿ ಮೈಕಲ್ ಏನೂ ಮಾಡಲಿಲ್ಲ, ಅಲ್ಲಿ ಸ್ಮೈಲ್ ಕೊಟ್ಕೊಂಡು ಸುಮ್ಮನಾದ್ರು. ಬೇರೆ ಯಾವನಾದ್ರೂ ಆಗಿದ್ದಿದ್ರೆ ಇದು ಬೇರೆನೇ ಕತೆ ಆಗಿರೋದು. ಇನ್ನೊಬ್ಬ ವಿನಯ್ ಅಂತವ್ನು ಯಾವನಾದ್ರೂ ಅಪೋಸಿಟಲ್ಲಿ ಇದ್ದಿದ್ರೆ ನಿಜವಾಗ್ಲೂ ಅಲ್ಲಿ ತುಂಬ ದೊಡ್ಡ ಗಲಾಟೆ ಆಗಿರೋದಲ್ಲಿ. ಇಲ್ಲಿ ಅವಿನಾಶು ಮತ್ತೆ ವಿನಯ್ ಅವ್ರ ಮಧ್ಯೆ ಜಗಳ ಆಗಿರೋದನ್ನ ಸಿಟ್ಟನ್ನು ತಗೊಂಡು ಹೋಗ್ಬಿಟ್ಟು ವಿನಯ್ ಅವರು ಮೈಕಲ್ ಎದುರುಗಡೆ ತೋರಿಸಿದ್ರೆ ಏನು ಉಪಯೋಗ ಅಲ್ಲಿ? ಮೈಕಲ್ ಯಾವುದಕ್ಕೂ ಯಾವ್ದು ಅಲ್ಲಿ ರಿಯಾಕ್ಟೇ ಮಾಡಲಿಲ್ಲ ಏನುವೆ. ನಿಜವಾಗ್ಲೂ ಅಲ್ಲಿ ಒಂದು ರೀತಿಯ ಜೆಂಟಲ್ಮ್ಯಾನ್ ರೀತಿಯಲ್ಲೇ ಅಲ್ಲಿ ವರ್ತಿಸಿದ್ರು.
ಸೊ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು ಅಲ್ಲಿ ವಿನಯ್ ಮೇಲೆ. ಮನುಷ್ಯತ್ವ ಇವರು ಆ ರೇಂಜಿಗೆ ತಳ್ತಾರೆ ಅವ್ರು ಯಾರಾದರೂ. ಚಿಕ್ಕ ಪುಟ್ಟ ತಪ್ಪು ಎರಡು ಟೀಮ್ ಕಡೆಯಿಂದ ಆಗಿದೆ. ರೂಲ್ಸ್ ಬ್ರೇಕ್ ಆಗಿರೋದು ಅವಿನಾಶ್ ಅವರು ಮಾಡಿದ್ದಾರೆ, ಕೆಲವೊಂದು ಟೈಮಲ್ಲಿ ಮೈಕಲ್ಲು ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂತಂದ್ರೆ ಒಗೆದಿರೋ ಬಟ್ಟೆ ಮೇಲೆ ಅಲ್ಲಿ ಪೇಂಟ್ನ ಹಾಕಬೇಕು ಅಂತಿತ್ತು, ಆದರೆ ಅವಿನಾಶ್ ಅವರು ಮತ್ತೆ ಮೈಕಲ್ ಅವರು ಒಗೆದೇ ಇರುವಂಥ ಬಟ್ಟೆ ಮೇಲೆ ಕೂಡ ಪೇಂಟ್ಗಳು ಹಾಕ್ತಾ ಇದ್ರು. ಸೊ ಅದು ತಪ್ಪು. ಆದರೆ ಇಷ್ಟೊಂದು ಫಿಸಿಕಲ್ ಆಗಿ ಆಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಸೊ ಇಲ್ಲಿ ವಿನಯ್ ಅವರು ಮತ್ತೆ ಕಾರ್ತಿಕ್ ಕಾರ್ತಿಕ್ ಅವರು ಅಷ್ಟೇ ಮೈಕಲ್ನ ಹಿಂಗೆ ಹಿಡ್ಕೊಂಡು ಅವ್ನ ಗೋಡೆಗೆ ತಳ್ಳಿದ್ರು. ಸೊ ಅಲ್ಲೂ ಕೂಡ ಅವ್ನಿಗೆ ಹೆಡ್ ಇಂಜುರಿ ಆಗ್ಬೋದಾಗಿತ್ತು ಕಾ ಮೈಕಲ್ಗೆ. ಸೊ ಅದು ಕೂಡ ಅವರು ನೋಡ್ಕೊಳ್ಳಿಲ್ಲ. ಸೊ ನನ್ನ ಪ್ರಕಾರ ಫೈನಲ್ ಆಗಿ ಹೇಳೋದಾದ್ರೆ ನಿಜವಾಗ್ಲೂ ವಿನಯ್ ಮತ್ತೆ ಈ ಕಾರ್ತಿಕ್ ಅವ್ರ ಕಡೆಯಿಂದನೇ ಸಿಕ್ಕಾಪಟ್ಟೆ ಒಂದು ಅಗ್ರೆಸಿವ್ ಅಂತ ಆಯ್ತು ಅಂತ ನನಗೆ ಅನ್ಸುತ್ತೆ. ಇದ್ರ ಮಧ್ಯೆ ವಿನಯ್ ಅವ್ರಿಗೂ ಮತ್ತೆ ಕಾರ್ತಿಕ್ ಅವ್ರು ಕೂಡ ಇಂಜುರಿ ಆಗುತ್ತೆ. ವಿನಯ್ ಅವರಿಗೆ ಈ ಒಂದು ಫಿಂಗರ್ ಏನೋ ಸ್ವಲ್ಪ ಬೆಂಡ್ ಆಗಿದೆ, ಮೇ ಬಿ ಬೋನ್ ಏನೋ ಡಿಸ್ಲೋಕೇಟ್ ಆಗಿರ್ಬೋದು. ಸೊ ಅದಕ್ಕೋಸ್ಕರ ಅವ್ರು ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾರೆ. ವಿನಯ್ ಅವರಿಗೆ ನೆಕ್ಸ್ಟ್ ರೌಂಡಲ್ಲಿ ಆಡಬಾರ್ದು ಅಂತ ಡಾಕ್ಟರ್ ಕಡೆಯಿಂದ ಒಂದು ಇನ್ಸ್ಟ್ರಕ್ಷನ್ ಬರುತ್ತೆ. ಸೊ ಅವರು ನೆಕ್ಸ್ಟ್ ಮೂರನೇ ಒಂದು ರೌಂಡಲ್ಲಿ ಆಡ್ಲಿಕ್ಕೆ ಅವಕಾಶನ ಪಡ್ಕೊಳ್ಳಲ್ಲ. ಜೊತೆಗೆ ಅದಾದ್ಮೇಲೆ ಇಂಜುರಿ ಎಲ್ಲ ಆಗಿದ್ದಾದ್ಮೇಲೆ ಮೂರನೇ ಒಂದು ರೌಂಡಲ್ಲಿ ಇಬ್ಬರೇ ಆಡಬೇಕು ಅಂತ ಅಂದ್ರೆ ಒಂದು ತಂಡದಿಂದ ಇಬ್ಬರು ಮಾತ್ರ ಆಡಬೇಕು ಅನ್ನೋ ಒಂದು ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಆದೇಶ ಬರುತ್ತೆ. ಅಲ್ಲಿ ಒಂದು ಡಿಸ್ಕಷನ್ ಎಲ್ಲ ಆಗಿದ್ದಾದ್ಮೇಲೆ ವರ್ತೂರ್ ಸಂತೋಷ್ ಅವರು ಬಟ್ಟೆ ತೊಳೆಯುವಂತ ಒಂದು ಇದಕ್ಕೆ ಪೊಸಿಷನ್ಗೆ ಹೋಗ್ತಾರೆ. ಇದಾದ್ಮೇಲೆ ತುಕಾಲಿ ಸಂತೋಷ್ ಅವರು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ. ಸೊ ಒಂದು ತುಕಾಲಿ ಸಂತೋಷ್ ಅವ್ರಿಗೆ ಇರೋದೇನಂದ್ರೆ ತುಂಬಾ ಅಗ್ರೆಸಿವ್ ಆಗುತ್ತೆ. ಯಾಕಂದ್ರೆ ಮೈಕಲ್ ಅವ್ರನ್ನವ್ರು ಸೆಲೆಕ್ಟ್ ಮಾಡಿದ್ರು ಅಪೋಸಿಟ್ ಟೀಮಲ್ಲಿ. ಸೊ ಅದಕ್ಕೆ ಅಲ್ಲಿ ತುಂಬಾ ಫಿಸಿಕಲ್ ಆಗುತ್ತೆ. ಸೊ ನಾನು ಆಡಲ್ಲ, ಸೊ ನನಗೂ ಬೇಡ ಇದು ಅಂತ ಹೇಳ್ಬಿಟ್ಟು ಅವ್ರು ನಿಂತ್ಕೊಂಡಿದ್ರು. ಬಟ್ ಫೈನಲ್ ಆಗಿ ಅವರಿಬ್ಬರು ಡಿಸ್ಕಷನ್ ಆಡಿದಾದ್ಮೇಲೆ ತನಿಷಾ ಅವ್ರು ಇಬ್ಬರನ್ನ ಒಂದು ಒಪ್ಪಿಸ್ಬಿಟ್ಟು ತುಕಾಲಿ ಸಂತೋಷ್ ಅವ್ರನ್ನ ಡಿಫೆಂಡ್ ಮಾಡಕ್ಕೆ ನಿಂತ್ಕೊಂತಾರೆ. ಸೊ ಅಲ್ಲಿ ಮೈಕಲ್ಲು ಈ ಕಡೆಗೆ ತುಕಾಲಿ. ಸೊ ಇಬ್ಬರ ಮಧ್ಯೆ ಸ್ಟಾರ್ಟಿಂಗಿಂದ ತುಕಾಲಿ ಅವ್ರು ಎಲ್ಲೋ ಸ್ವಲ್ಪ ಭಯ ಇತ್ತು ಅವ್ರಿಗೆ, ಅಂದರೆ ಫಿಸಿಕಲ್ ಆಗುತ್ತೆ, ಇಂಜುರಿ ಆಗುತ್ತೆ ಅನ್ನೋ ರೀತಿಯಲ್ಲಿ. ಯಾಕಂದ್ರೆ ಆಲ್ರೆಡಿ ಒಂದು ಸಾರಿ ಇವಾಗ ಕೈ ಡಿಸ್ಲೋಕೇಟ್ ಆಗಿರೋದ್ರ ನೆನಪಿದೆ. ಸೊ ಅದಕ್ಕೋಸ್ಕರ ಆ್ಯಕ್ಚುಲಿ ಅಲ್ಲಿ ಮೈಕಲ್ ಅವ್ರು ಅಂಥದ್ದೇನು ಮಾಡಲಿಲ್ಲ, ತಳ್ಳುವಂಥ ಪ್ರಯತ್ನ ಮಾಡ್ತಾಯಿದ್ರು, ಡಿಫೆಂಡ್ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾಯಿದ್ರು. ಒಂದು ಟೈಮಲ್ಲಿ ಏನಾಯ್ತು ಅಂದರೆ ತುಕಾಲಿ ಅವ್ರು ಏನು ಮಾಡಿದ್ರು, ಆ ಕೈಯಲ್ಲಿರುವಂಥ ಪ್ಲೇಟ್ನ ತಗೊಂಡು ಇವನು ಎದೆಗೆ ಹೊಡೆದ್ಬಿಟ್ರು ಹಿಂಗೆ, ಅದು ಇಲ್ಲಿ ಟಚ್ ಆಗ್ಬಿಡ್ತು ಮೈಕಲ್ಗೆ. ಸೊ ಅಲ್ಲಿ ಎಲ್ಲೋ ಇನ್ನೂ ಟ್ರಿಗರ್ ಆಗಬೇಕಾಗಿತ್ತು ಆ್ಯಕ್ಚುಲಿ ಮೈಕಲ್ ಅವರು, ಬಟ್ ಟ್ರಿಗರ್ ಆಗಲಿಲ್ಲ ಅಲ್ಲಿ. ಸೊ ಒಂದಾದ್ಮೇಲೆ ಮತ್ತೆ ತಿರ್ಗಾ ಏನು ಮಾಡಿದ್ರು, ತುಕಾಲಿ ಅವರು ಹಿಂಗೆ ತಳ್ಳುವಂಥ ಪ್ರಯತ್ನ ಮಾಡಿದ್ರು ಮೊಳಕಾಯಿಂದ. ಸೊ ಅವಾಗ ಈ ಥರ ನಂಗೂ ಮಾಡಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಮೈಕಲ್ ಅವರು ಸ್ವಲ್ಪ ಜೋರಾಗಿ ತಳ್ಳಿದ್ರು. ಸೊ ಅದಾದಮೇಲೆ ತುಕಾಲಿ ಅವರು ಮೈಕಲ್ಗೆ ಒಂದು ಪಂಚೆ ಹೊಡೆದ್ಬಿಟ್ರು. ಸೊ ನನ್ನ ಪ್ರಕಾರ ಅದು ನಂಗೆ ಸರಿ ಅಂತ ಅನಿಸಿಲ್ಲ. ಫಿಸಿಕಲಾಗಿ ಆಡಲ್ಲ ಅಂತಂದಮೇಲೆ ನೀವು ನಾರ್ಮಲಿ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗುವಂಥ ಪ್ರಯತ್ನ ಮಾಡ್ಬೋದಾಗಿತ್ತು. ಬಟ್ ಆದರೆ ಇವರು ಮಾತ್ರ ಮಾಡಲಿಲ್ಲ, ಒಂದು ಮೊಳಕೆಯಿಂದ ತಳ್ಳುವಂಥ ಪ್ರಯತ್ನ ಮಾಡಿದ್ರು. ಅದೇ ಮೈಕಲ್ ಅವರು ಮತ್ತೆ ತಿರ್ಗಾ ಸ್ವಲ್ಪ ಜೋರಾಗಿ ಮೊಳಕೆಯಿಂದ ತಳೆದ್ರು. ಅದಾದಮೇಲೆ ತುಕಾಲಿ ಅವರು ಪಂಚ್ ಹೊಡೆದ್ರು ಅಂತಲೇ ಹೇಳ್ಬೋದು. ಸೊ ಇದು ಮೇ ಬಿ ಸ್ಯಾಟರ್ಡೆ ದಿನ ಮಾತಾಡ್ತಾರೆ. ಯಾಕಂತಂದರೆ ಓಕೆ ತಳ್ಳೋದು ಇದು ಎಲ್ಲ ಓಕೆ, ಪಂಚ್ ಹೊಡೆಯೋದಿದೆಯಲ್ಲ, ಸೊ ನನ್ನ ಪ್ರಕಾರ ಅಷ್ಟೊಂದು ಸರಿ ಅಂತ ನನಗೆ ಅನಿಸಿಲ್ಲ. ಸೊ ಇದ್ರ ಬಗ್ಗೆ may be Sudeep sir Saturday ಒಂದು ಎಪಿಸೋಡಲ್ಲಿ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಸಿಕ್ಕಾಪಟ್ಟೆ ಗಲಾಟೆಗಳಾಗಿದೆ. ಸೊ ಇದರಲ್ಲಿ ಇಂಜುರಿ ಕೂಡ ಆಯಿತು. ಆಮೇಲೆ ನನಗನ್ಸೋದು ಏನು ಅಂತಂದರೆ ವಿನಯ್ ಅವರು ಈ ಒಂದು ಟಾಸ್ಕಲ್ಲಿ ನಮ್ರತಾಗೂ ಕೂಡ ಹರ್ಟ್ ಮಾಡಿದ್ರು. ಸೊ ನಮ್ರತಾ ಅವರ ಒಂದು ಒಳಗಿಂದ ಬೇಜಾರೆಲ್ಲ ಹೊರಗಡೆ ಬಂತು, ಸಿಕ್ಕಾಪಟ್ಟೆ ಈ ಥರ ಆಗಿದೆ ಅಂತ. ಆಮೇಲೆ ನನಗೆ ಸಿಕ್ಕಾಪಟ್ಟೆ ಹಾರಿಬಲ್ ಅನಿಸಿದ್ದು ಅದೇ ಗುರು, ಮೈಕಲ್ ಅವ್ರನ್ನ ತಳೆದ್ರು ಗೊತ್ತಾ, ಅದು ನಿಜವಾಗ್ಲೂ ನೋಡ್ತಾ ಇದ್ದೆ. ಅದ್ರ ಬಗ್ಗೆ ಕೂಡ ಮಾತಾಡಬೇಕು ಸುದೀಪ್ ಸರು, ಇಲ್ಲ ಅಂತಂದರೆ ತಪ್ಪಾಗುತ್ತೆ. ಯಾಕಂತಂದರೆ ವಿನಯ್ಗೂ ಒಂದು ಬುದ್ಧಿ ಹೇಳಬೇಕು ಅಥವಾ ವಾರ್ನಿಂಗ್ ಮಾಡಬೇಕು. ಜೊತೆಗೆ ತುಕಾಲಿ ಕೂಡ ಆ ಒಂದು ಹೊಡೆದಿದ್ದು ಮತ್ತು ವಿನಯ್ ತಳ್ಳಿದಿದೆಯಲ್ಲ, ನಿಜವಾಗ್ಲೂ ಹಾರಿಬಲ್ ಇದೆ. ಆಮೇಲೆ ರೂಲ್ಸ್ಗಳು ಬ್ರೇಕ್ ಆಗಿದ್ದು, ಇವ್ರ ಕಡೆಯಿಂದ ಕೂಡ ರೂಲ್ಸ್ಗಳು ಬ್ರೇಕ್ ಆಗಿದೆ. ಆಮೇಲೆ ಸಿರಿ ಅವರ ಒಂದು ಉಸ್ತುವಾರಿ ಕೂಡ ಎಲ್ಲೋ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂತ ನನಗನ್ಸುತ್ತೆ. ಸೊ ಸಂಗೀತ ಅವರ ಟೀಮ್ಗೆ ಸ್ವಲ್ಪ ಎಲ್ಲೋ ಫೇವರ್ ಆಗಿ ಮಾಡಿದ್ರು ಅಂತ ಕೂಡ ನನಗನ್ಸುತ್ತೆ. ಸೊ ಕೊನೆಯಲ್ಲಿ ಒಂದು ಟಾಸ್ಕ್ ಅಂತೂ ಕಂಪ್ಲೀಟ್ ಆಗುತ್ತೆ, ಎರಡು ಒಂದರ ಲೀಡಿಂದ ಗೆಲ್ತಾರೆ. ಸೊ ಸಂಗೀತ ಅವ್ರ ಟೀಮ್ಗೆ ಎರಡು ಸಾವಿರ ಪಾಯಿಂಟ್ಸ್ ಬರುತ್ತೆ, ತನಿಷ್ ಅವ್ರ ಟೀಮ್ಗೆ ಒಂದು ಸಾವಿರ ಬರುತ್ತೆ. ಇನ್ನು ಇಬ್ಬರು ತಂಡದ ಮಾಲೀಕರ ಒಂದು ಈ ಟಾಸ್ಕ್ನ ಒಂದು ಪಾಯಿಂಟ್ಸ್ನ ಹಂಚಿಕೆ ಮಾಡೋದಾದ್ರೆ ಅಲ್ಲಿ ಸೊ ಇಲ್ಲಿ ತನಿಷಾ ಟೀಮಲ್ಲಿ ಕ್ಲಿಯರ್ ಆಗಿತ್ತು, ಯಾಕಂದ್ರೆ ಟಾಸ್ಕ್ ಸೋತಿರೋದ್ರಿಂದ ಓನ್ಲಿ ಒಂದ್ ಸಾವಿರ ಪಾಯಿಂಟ್ಸ್ ಮಾತ್ರ ಬಂದಿರುತ್ತೆ ಒಂದು ರೌಂಡ್ ಗೆದ್ದ ಗೆದ್ದಿರೋದ್ರಿಂದ. ಸೊ ಅದಕ್ಕೆ ಅವ್ರು ಏನು ಮಾಡಿದ್ರೆ ನೂರೈವತ್ತು ನೂರೈವತ್ತು ಪಾಯಿಂಟ್ಸ್ಗಳನ್ನ ಕ್ಲಿಯರ್ ಆಗಿ ನಾಲ್ಕು ಜನಕ್ಕೆ ಹಂಚ್ಕೊಂತಾರೆ. ಜೊತೆಗೆ ಇಲ್ಲಿ ಸಂಗೀತ ಅವ್ರ ಟೀಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಯಾಕಂತಂದ್ರೆ ಇವರು ಸಂಗೀತ ಅವರು ಸ್ವಲ್ಪ ಸಿಕ್ಕಾಪಟ್ಟೆ ಬಾರ್ಗನಿಂಗ್ ಮಾಡ್ತಿದ್ದಾರೆ, ಅಂದ್ರೆ ಪಾಯಿಂಟ್ಸ್ಗಳು ಜಾಸ್ತಿ ಕೊಡ್ತಾ ಇಲ್ಲ. ಸಂಗೀತ ಅವರು ಮೈಕಲ್ಗೆ ಆಫರ್ ಮಾಡಿದಂಥದ್ದು ಟೂ ಫಿಫ್ಟಿ ಪಾಯಿಂಟ್ಸ್, ಮತ್ತೆ ಅವಿನಾಶ್ ಅವರಿಗೆ ಆಫರ್ ಮಾಡಿದ್ದು ನೂರು ಪಾಯಿಂಟ್ಸ್, ಮತ್ತೆ ನಮ್ರತ ಅವ್ರಿಗೆ ಮಾಡಿದ್ದು ಇನ್ನೂರು ಪಾಯಿಂಟ್ಸ್. ಸೊ ಪ್ರತಾಪ್ಗೆ ಎಷ್ಟು ಕೊಟ್ಟರು ಅಂತ ಗೊತ್ತಿಲ್ಲ, ಬಟ್ ಕೊನೆಯಲ್ಲಿ ಮೈಕಲ್ಗೆ ನಾನೂರು ಬಂದು ನಿಂತ್ಕೊಳ್ಳುತ್ತೆ, ಆಮೇಲೆ ನಮ್ರತ ಅವ್ರಿಗೆ ಮುನ್ನೂರು ಅಂತ ಬಂದು ನಿಂತ್ಕೊಳ್ಳುತ್ತೆ, ಅವಿನಾಶ್ ಅವ್ರಿಗೆ ಟೂ ಹಂಡ್ರೆಡ್ ಪಾಯಿಂಟ್ಸ್ನ ಕೊಡ್ತಾರೆ. ನನಗೆಲ್ಲೋ ಅವಿನಾಶ್ ಅವ್ರಿಗೆ ಇನ್ನೂ ಸ್ವಲ್ಪ ಪಾಯಿಂಟ್ಸ್ ಬೇಕಾಗಿತ್ತು ಅಂತ ನನಗನ್ಸುತ್ತೆ, ಯಾಕಂದ್ರೆ ಅಷ್ಟೊಂದು ಗುದ್ದಾಟ ಮಾಡ್ಕೊಂಡು ತಳ್ಕೊಂಡು ಪಳ್ಕೊಂಡು ಗಾಯ ಮಾಡ್ಕೊಂಡು ಓನ್ಲಿ ಇನ್ನೂರು ಪಾಯಿಂಟ್ಸ್ ಅಂತಂದ್ರೆ ನನ್ನ ನನ್ನ ಪ್ರಕಾರ ಅದು ಅಷ್ಟೊಂದು ವರ್ತಲ್ಲ. ಯಾಕಂತಂದ್ರೆ ಓಕೆ ಆಡಿದ್ದೆ ಎರಡು ರೌಂಡ್ ಆದರೂ ಮೈಕಲ್ ಅವರು ಮೂರು ರೌಂಡ್ ಆಡಿದ್ದಾರೆ. ಸೊ ಅವರಿಗೆ ನಾನ್ನೂರು ಪಾಯಿಂಟ್ಸ್ ಅಂದರೆ ಅಟ್ಲೀಸ್ಟ್ ನನ್ನ ಪ್ರಕಾರ ಅವಿನಾಶ್ ಅವರಿಗೆ ಮುನ್ನೂರು ಪಾಯಿಂಟ್ ಆದರೆ ಸಿಗ್ಬೋದಾಗಿತ್ತು. ಯಾಕಂತಂದ್ರೆ ಅಲ್ಲಿ ಡಿಫೆಂಡ್ ಮಾಡೋದೇ ಸಿಕ್ಕಾಪಟ್ಟೆ ಕಷ್ಟದ ಕೆಲಸ, ಯಾಕಂದ್ರೆ ಅಲ್ಲಿ ಎಂತೆಂಥ ಅಗ್ರೆಸಿವ್ ಪ್ಲೇಯರ್ ಇದ್ದಾರೆ ಎದುರುಗಡೆ ಕಾರ್ತಿಕ್ ಮತ್ತೆ ವಿನಯ್, ಅಷ್ಟೊಂದೆಲ್ಲ ತಳ್ಳಾಟ ಗುದ್ದಾಟದ ಮಧ್ಯೆ ಓನ್ಲಿ ಇನ್ನೂರು ಪಾಯಿಂಟ್ಸು ಅಂತಂದರೆ ನನಗೆ ಅಷ್ಟು ನನಗೆಲ್ಲೋ ಅಷ್ಟೊಂದು ವರ್ತು ಅಂತ ನನಗೆ ಅನಿಸ್ಲಿಲ್ಲ. ಸೊ ಅದು ಇವತ್ತಿನ ಒಂದು ಪಾಯಿಂಟ್ಸ್ ಡಿಸ್ಕಷನಲ್ಲಿ ಈ ಒಂದು ಇವತ್ತಿನ ಬೆಳಿಗ್ಗೆ ಬಿಟ್ಟಂಥ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಅದೇ ಒಂದು ಕಿತ್ತಾಟ ನಡೀತಾ ಇದೆ. ಮತ್ತೆ ಒಂದು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಏನೇನಾಗಿದೆ ಅಂತ. ಸೊ ನನ್ನ ಪ್ರಕಾರ ಫೈನಲ್ ಆಗಿ ಹೇಳೋದಾದ್ರೆ ನಿಜವಾಗ್ಲೂ ಅಗ್ರೆಸಿವ್ ಆಗಿ ಆಡಿದ್ದು ವಿನಯ್ ಮತ್ತೆ ಕಾರ್ತಿಕ್, ಅದ್ರ ಜೊತೆಗೆ ತುಕಾಲಿ ಕೂಡ ಸೇರ್ಕೊಂಡ್ರು. ಸೊ ಇದ್ರ ಬಗ್ಗೆ ಸ್ಯಾಟರ್ಡೇ ಎಪಿಸೋಡ್ ಸುದೀಪ್ ಸರ್ ಮಾತಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸದ್ಯಕ್ಕೆ ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.